ಅವ್ರು ಹೇಳ್ತಾರ, ಸಚಿನ್ ಮಾತಾಡ್ತಾರ, "Yeah, I am playing well, but I am not getting good." ಈ ತರ ಮಾತಾಡ್ತಾರಲ್ಲ, ಅವಾಗ "ಏ, ತಗೋ ತಗೋ ತಗೋ, ಬ್ಯಾಟ್ ತಗೋ, ನೀನು ಹೆಂಗ್ ಹಿಡ್ಕೊಂತ ಇದೀಯ" ಅಂತ ಬ್ಯಾಟ್ ಹಿಡ್ಕೊಂಡು ಬ್ಯಾಟಿಂಗ್ ಮಾಡಿ ತೋರಿಸ್ತಾರೆ. ಅವಾಗ ಹೇಳಿದ್ವಿ, ಫಿಫ್ಟೀನ್ ಡಿಗ್ರಿ ಒಂಚೂರು ಹಿಂಗ್ ಮಾಡಿ ಇಟ್ಕೊಡೋ, ಟಿಲ್ಟ್ ಮಾಡಿ ಇಟ್ಕೊಳ್ಳೋ ಅಂತ. ಬ್ಯಾಟ್ ಅನ್ನ ಒಂದು ಹದಿನೈದು ಡಿಗ್ರಿ ಟಿಲ್ಟ್ ಮಾಡಿ ಇಟ್ಕೊಂತಾರೆ. ನೆಕ್ಸ್ಟ್ ಮ್ಯಾಚ್ ಆಗ್ಲೇ ನೂರು ಹೊಡಿತಾರೆ. ಬ್ಯಾಟ್ ಚೇಂಜ್ ಆಗಿಲ್ಲ, ಬಾಲ್ ಚೇಂಜ್ ಆಗಿಲ್ಲ, ಸಚಿನ್ ಚೇಂಜ್ ಆಗಿಲ್ಲ, ಬ್ಯಾಟ್ ಹಿಡ್ಕೊಳ್ಳುವಂತ ರೀತಿ ಚೇಂಜ್ ಆಗೋಯ್ತು, ಅದರಲ್ಲಿ ರಿಸಲ್ಟೇ ಚೇಂಜ್ ಆಗೋಯ್ತು. ಹಾಗಾಗಿ ನಾವು ಯಾವ್ಯಾವ ಸಣ್ಣ ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಒಳ್ಳೆ ಸ್ಕೋರ್ ಮಾಡ್ಬೋದು, ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ತರ್ಬೋದು. ಈ ಸಲ ಬರೀ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, quality result, minimum first class ಇರಬೇಕು. ಆ ತರ ಮಾಡಬೇಕು ಅಂದ್ರೆ ಏನ್ ಮಾಡ್ಬೋದು ಅಂತ ಒಂದಿಷ್ಟು ಸೀಕ್ರೆಟ್ಸ್ ಅನ್ನ ತಿಳ್ಕೊಳ್ಳೋಣ. ನಮ್ಮ ಶಾಲೆನಲ್ಲಿ ಎನ್ ಎಂ ಎಂ ಎಸ್ ಅಂತ ಎಕ್ಸಾಮಿನೇಷನ್ ನ ಕಟ್ಟಿಸ್ತಾ ಇದ್ವಿ. N M M S examination ಅಲ್ಲಿ ಸ್ಟೇಟ್ ಅಲ್ಲೇ ಹೈಯೆಸ್ಟ್ ಜನ, ಮೂವತ್ತೈದರಿಂದ ನಲ್ವತ್ತು ಜನ ಯಾವ ಶಾಲೆಯಲ್ಲಿ ಸೆಲೆಕ್ಟ್ ಆಗ್ತಾ ಇದ್ರು ಅಂದ್ರೆ ನಮ್ಮ ಶಾಲೆಯಲ್ಲೇ ಸೆಲೆಕ್ಟ್ ಆಗ್ತಾ ಇದ್ರು. ಪ್ರತಿ ಗೌರ್ಮೆಂಟ್ ಶಾಲೆಗಳಲ್ಲಿ ಯಾರ್ಯಾರೆಲ್ಲ ತಾಲೂಕಲ್ಲಿ ಹೈಯೆಸ್ಟ್ ಮೂರ್ ಜನ ಬರ್ತಾರೆ, ಡಿಸ್ಟ್ರಿಕ್ಟ್ ಅಲ್ಲಿ ಮೂರ್ ಜನ ಹೈಯೆಸ್ಟ್, ಸ್ಟೇಟ್ ಅಲ್ಲಿ ಮೂರ್ ಜನ ಹೈಯೆಸ್ಟ್ ಬರ್ತಾರಲ್ಲ, ಅವ್ರಿಗೆ ಸರ್ಕಾರ ಲ್ಯಾಪ್ಟಾಪ್ ಕೊಡುತ್ತೆ ಶಿಕ್ಷಣ ಇಲಾಖೆ. ಪ್ರತಿ ವರ್ಷ ಮಿನಿಮಮ್ ಲ್ಯಾಪ್ಟಾಪ್ ನಮ್ಮಲ್ಲಿ ಮೂರ್ ಇದ್ದೇ ಇರೋರು, ಟಾಪರ್ ಇದ್ದೇ ಇರೋರು. ಅದಕ್ಕೆ ನಾವ್ ಏನ್ ಮಾಡ್ತಾ ಇದ್ವಿ ಅಂತ ನಿಮ್ಮ ಹತ್ರ ಹಂಚ್ಕೊಂತೀನಿ. ನೀವು ಅದನ್ನ ಮಾಡಿದ್ರೆ ಸಾಕು, ಸಿಕ್ಸ್ ಟ್ವೆಂಟಿ ಫೈವ್ ಸಾಧ್ಯ ಇದೆ, ಫಸ್ಟ್ ಕ್ಲಾಸು ಸಾಧ್ಯ ಇದೆ, ಲ್ಯಾಪ್ಟಾಪು ಸಾಧ್ಯ ಇದೆ. Everything is possible. ಕೇಳಿಸ್ಕೊಳೋದಕ್ಕೆ ರೆಡಿನಾ? ಒಂದ್ಸಲ ಜೋರಾಗಿ ಎಸ್ ಸರ್ ಅಂತ ಬರ್ಲಿ, ಯಾಕಂದ್ರೆ involvement is very very important. ಈ ಕಡೆಯಿಂದ ಬರ್ಲಿ. ಕೇಳಿಸ್ಕೊಳೋದಕ್ಕೆ ರೆಡಿನಾ? ವಂಡರ್ಫುಲ್. ಇಲ್ಲಿಂದ ಈ ಕಡೆಗೂ ಬರ್ಬೇಕು. ಕೇಳಿಸ್ಕೊಳೋದಕ್ಕೆ ರೆಡಿನಾ? ವಂಡರ್ಫುಲ್. ಇನ್ನೊಂಚೂರು ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಇನ್ನೊಂಚೂರು. ಎಷ್ಟು ಸ್ಟ್ರೈಟ್ ಆಗಿ ಕೂತ್ಕೊಂತೀರೋ ಅಷ್ಟು ಅದ್ಭುತ. ಆ ಗ್ಯಾಪ್ ಒಳಗೆ ಮಾತಾಡ್ಕೊಂತಾ ಇರಬಾರ್ದು, ಗ್ಯಾಪ್ ಒಳಗೆ, ರೈಟ್? ಒಬ್ಬ ಕುಂಬಾರ ಮಡಕೆ ಮಾಡಿ ಮಾಡೋದು ಅವನ ಕೆಲಸ. ಆದ್ರೆ ಡಿಮ್ಯಾಂಡ್ ಇದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವನ್ ಏನ್ ಮಾಡ್ತಾ ಇರ್ತಾನೆ ಅಂದ್ರೆ, ಸಿಗರೇಟ್ ಪೈಪ್, ಹಳೆ ಕಾಲದಲ್ಲಿ ವಿಲನ್ಗಳು ಸೇರ್ತಾರಲ್ಲ ಅಂತ ಸಿಗರೇಟ್ ಪೈಪ್ ಅನ್ನ ಮಾಡ್ತಾ ಇರ್ತಾನೆ. ಆಗ ಒಳ್ಳೆ ಲಾಭನೂ ಬರ್ತಾ ಇರತ್ತೆ. ಬಟ್ ಅವನ ಹೆಂಡತಿಗೆ ಯಾಕೋ ಇಷ್ಟ ಆಗಲ್ಲ. ರೀ, ಇದು ಬೇಡ ರೀ, ಬೇರೆ ಏನಾದ್ರೂ ಒಳ್ಳೇದನ್ನ ಮಾಡ್ಬೋದಲ್ಲ ಅಂತ. ಅದಕ್ಕೆ ಅವನ್ ಏನ್ ಮಾಡ್ತಾನೆ ಅವತ್ತಿಂದ ಆ ಸಿಗರೇಟ್ ಪೈಪ್ ನ ಮಾತ ಮಾಡೋದನ್ನ ಬಂದ್ ಮಾಡ್ತಾನೆ. ಒಂದು ಇದನ್ನ ಬಂದ್ ಮಾಡ್ದ, ಅರ್ವಿಗಳನ್ನ ಮಾಡೋಕ್ ಶುರು ಮಾಡ್ದ, ಅರ್ವಿಗಳನ್ನ ಮಾಡೋಕ್ ಶುರು ಮಾಡ್ದ. ಅರ್ವಿಗಳು ಚೆನ್ನಾಗಿ ಸೇಲ್ ಆಗಿ ಲಾಭ ತರಕ್ಕೆ ಶುರು ಮಾಡ್ತು. ಅದನ್ನೇ ಕಂಟಿನ್ಯೂ ಮಾಡ್ದ. ಒಂದು ದಿನ ಮಧ್ಯಾಹ್ನದೊತ್ತು ಮಣ್ಣನ್ನ ಚೆನ್ನಾಗಿ ಕಲಿಸ್ತಾ ಇದ್ದಾನೆ, ತುಳಿತಾ ಇದ್ದಾನೆ. ಆಗ ಆ ಮಣ್ಣು ಅವನ ಹತ್ರ ಮಾತಾಡುತ್ತೆ. ಇದು ಕಲ್ಪನೆ, ಕಲ್ಪನಿಕ, ಕಾಲ್ಪನಿಕ ಮೆಸೇಜ್ ಇದೆ ಇದು. ಮಣ್ಣು ಮಾತಾಡುತ್ತೆ ಅವನ ಹತ್ರ. ಇದು ಜೀವನವನ್ನ ಚೇಂಜ್ ಮಾಡುವಂತ ಎಕ್ಸಾಂಪಲ್. ಅದ್ ಹೇಳುತ್ತೆ ಏನಂತ ಅಂದ್ರೆ, ಮುಂಚೆ ನೀ ನನ್ನ ಮೂಲಕ ನನ್ನಿಂದ ಸಿಗರೇಟ್ ಪೈಪ್ ಅನ್ನ ಮಾಡ್ತಾ ಇದ್ದೆ, ಜನ ದುಡ್ಡು ಕೊಟ್ಟು ತಗೊಂಡು ಹೋಗ್ತಾ ಇದ್ರು. ತಗೊಂಡು ಹೋದ್ಮೇಲೆ ನನಗೂ ಬೆಂಕಿ ಹಾಕಿ ಸುಡ್ತಾ ಇದ್ರು, ಅವ್ರ ಜೀವನನ ಅವರು ಸುಟ್ಕೊಂತಾ ಇದ್ರು, ನನಗೂ ಕೂಡ ಬೆಂಕಿ ಹಾಕಿ ಸುಡ್ತಾ ಇದ್ರು, ಅವ್ರ ಜೀವನನ ಅವರು ಸುಟ್ಕೊಂತಾ ಇದ್ರು. ಆದ್ರೆ ಈಗ ನೀನು ನಿನ್ನ ಯೋಚನೆಯನ್ನ ಬದಲಾಯಿಸಿದ್ಯಾ, ಅರವಿಗಳನ್ನ ಮಾಡ್ತಾ ಇದೀಯಾ. ಜನ ಈಗ ನನ್ನೊಳಗೆ ನೀರನ್ನ ಹಾಕ್ತಾ ಇದ್ದಾರೆ, ನೀರ್ ಹಾಕಿ ತುಂಬ್ತಾ ಇದ್ದಾರೆ. ನಾನು ತಣ್ಣಗಿದ್ದೀನಿ, ಜನನೂ ತಣ್ಣಗಿದ್ದಾರೆ ನನ್ನಿಂದ. ನೀನು ಯೋಚನೆಯನ್ನ ಬದಲಾಯಿಸದೆ ನನ್ನ ಜೀವನವನ್ನೇ ಬದಲಾವಣೆ ಆಗೋಗಿದೆ. ಶರತ್ ಸರು, ಬಚ್ಚೇಗೌಡ ಸರು ಯೋಚನೆಯನ್ನ ಬದಲಾಯಿಸಿದ್ರು. ಯೋಚನೆ ಏನು ಅಂದ್ರೆ ಶಿಕ್ಷಣಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕಲ್ಲ, ಯೋಚನೆ ಬದಲಾಗಿದೆ. ಇಲ್ಲಿ ಸಾವಿರಾರು ಜನಗಳ ಜೀವನನೇ ಬದಲಾವಣೆ ಆಗ್ತಾ ಇದೆ. ತಾವೆಲ್ಲರೂ ಇದನ್ನ ಗಮನಿಸಬೇಕಾಗಿದೆ. ನಿಮ್ಮ ಶಿಕ್ಷಕರು ಇದಾರಲ್ಲ, ಇವ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಒಂದು ಸಣ್ಣ ಯೋಚನೆ, ಸಣ್ಣ ಬದಲಾವಣೆ, ನಿಮ್ಮ ಜೀವನಗಳು ಬದಲಾವಣೆ ಆಗ್ತಾ ಇದೆ. ನಾನು ಎಸ್ ಎಸ್ ಎಲ್ ಸಿ ಬೋರ್ಡ್ಗೆ ಏನೇನೋ ಕೆಲಸದ ಮೇಲೆ ಹೋಗ್ತಾ ಇರ್ತೀನಿ. ಅಲ್ಲಿ ಒಬ್ಬ ಹುಡುಗ ಇಡೀ ಈ ಕ ಯಾವುದು ಎಸ್ ಎಸ್ ಎಲ್ ಸಿ ಬೋರ್ಡ್ನ ಇತಿಹಾಸದಲ್ಲೇ ಮಾಡೋಕ್ಕಾಗದೇ ಇರುವಂಥದ್ದನ್ನ ಫಸ್ಟ್ ಎಸ್ ಎಸ್ ಎಲ್ ಸಿಯ ಎರಡ್ ಸಾವಿರದ ಹದಿನಾರರ ಫಲಿತಾಂಶ ಬಂದಾಗ ಮಾಡ್ದ. ಅದೇನು ಅಂತ ಯಾರಾದ್ರೂ ಗೆಸ್ ಮಾಡ್ಬೋದಾ? ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ಲಿವರೆಗೂ ಆರ್ನೂರ ಇಪ್ಪತ್ತೈದು ಅಂತ ಸ್ಕೋರ್ ಬರ್ತಿರ್ಲಿಲ್ಲ, ಅದೇ ವರ್ಷ ಬಂತು. ಅವನು ಯಾರೋ ಬೆಂಗಳೂರಲ್ಲಿ ಹೈಫೈ ಸ್ಕೂಲಲ್ಲಿ ಓದ್ದವನಲ್ಲ, ಭದ್ರಾವತಿ ಹುಡುಗ, ಬೆಂಗಳೂರಿಂದ ದೂರ ಇರುವಂತ ಭದ್ರಾವತಿ ಹುಡುಗ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದನ್ನ ತಗೊಂಡಿದ್ದ. ನನಗೆ ಆ ಪೇಪರ್ನ ನೋಡೋದಕ್ಕೆ ಅಂತ ಬಹಳ ಆಸೆ ಆಯ್ತು. ಅಲ್ಲಿ ಅಧಿಕಾರಿಗಳನ್ನ ಕೇಳಿದೆ, ಅವ್ರು ಯಾವುದೇ ಕಾರಣಕ್ಕೂ ಕೊಡಕ್ಕಾಗಲ್ಲ ಅಂದ್ರು. ಆದ್ರೂ ಏನೋ ಮಾಡಿ ರಿಕ್ವೆಸ್ಟ್ ಮೇಲೆ, ಸರ್ ನಾನು ಯಾರಿಗೂ ಹೇಳೋದು, ಸುಮ್ಮನೆ ನೀವೇ ಹಿಡ್ಕೊಂಡು ತೋರಿಸಿ ಸಾಕು ಅಂತ. ಎಷ್ಟು ಮುದ್ದಾಗಿ ಬರ್ದಿದ್ದಾನೆ ಅಂದ್ರೆ ಅವನು, ಅವನ ಹೆಸರು ರಂಜನ್ ಅಂತ. ಅವನಿಗೆ ಟೀಚರ್ಗಳೆಲ್ಲ ಏನ್ ಪಾಠ ಮಾಡೋರೋ ಆ ಪಾಠದ ಜೊತೆಗೆ ಅವನು ಅಷ್ಟು ಪ್ರಯತ್ನ ಪಟ್ಟು ಮುದ್ದಾಗಿ ಬರ್ದಿದ್ದಾನೆ. ಒಂದು ಚಿತ್ತಿಲ್ಲ, ಒಂದು ಕಾಟಿಲ್ಲ, ಏನ್ ಕ್ವಶನ್ ಪೇಪರ್ ಕೊಟ್ಟಿದ್ದಾರೋ ಅದಕ್ಕೆ ಕೀ ಆನ್ಸರ್ಗಳೇನೋ ಅನ್ನೋ ತರದಲ್ಲಿ ಬರ್ದಿದ್ದಾನೆ. ಹಂಗಾದ್ರೆ ಆ ಹುಡುಗನಿಗೆ ಸಾಧ್ಯ ಆಯ್ತು ಅನ್ನೋದಾದ್ರೆ ಹೊಸಕೋಟೆನಲ್ಲಿರುವಂತ ಪ್ರತಿ ಹುಡುಗನಿಗೂ ಸಾಧ್ಯ ಆಗುತ್ತೆ ಸರ್. ಹಂಗಾದ್ರೆ ಅದು ಸಾಧ್ಯ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಸರ್ ಇವತ್ತಿಂದ? ಅದನ್ನ ಶಾರ್ಟ್ ಆಗಿ ತಿಳ್ಕೊಳ್ಳೋಣ. ಆಕ್ಚುಲಿ ನನಗೆ ಒಂದೂವರೆ ಎರಡು ಗಂಟೆ ಟೈಮ್ ಸಮಯ ಬೇಕಾಗುತ್ತೆ. ಅದನ್ನ ನಾವು ಒಂದು ಮೂವತ್ ನಲ್ವತ್ತು ನಿಮಿಷದಲ್ಲಿ ಅದನ್ನ ನಿಮ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವು ಫಾಸ್ಟ್ ಆಗ್ಬೇಕು, ನಾವು ಫಾಸ್ಟ್ ಆಗ್ಬೇಕು. ಎಸ್, ಈಗ ನಾವು ಸಿಕ್ಸ್ ಟ್ವೆಂಟಿ ಫೈವ್ ಸ್ಕೋರ್ ಮಾಡೋದು ಹೆಂಗೆ, ಡಿಸ್ಟಿಂಕ್ಷನ್ ಸ್ಕೋರ್ ಮಾಡೋದು ಹೆಂಗೆ, ಫಸ್ಟ್ ಕ್ಲಾಸ್ ಸ್ಕೋರ್ ಮಾಡೋದು ಹೆಂಗೆ, ಒಂದು ದಿನವನ್ನ ಸರಿಯಾಗಿ ಉಪಯೋಗಿಸ್ಕೊಳೋದು ಹೆಂಗೆ, ನನಗೆ ಅಗತ್ಯ ಇರೋ ಸಂಪನ್ಮೂಲಗಳು ಯಾವುದು, ಇದ್ರ ಕಡೆಗೆ ನಾವೀಗ ಹೊರಡ್ತಾ ಇದೀವಿ, ರೈಟಾ? ನಾನು ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಮ್ಮ ಜೀವನದಲ್ಲಿ ಗುರಿ ಫಸ್ಟಾ, ಪ್ರಯತ್ನ ಫಸ್ಟಾ? ಈ ಕಡೆಯಲ್ಲಿ ಪ್ರಯತ್ನ ಅಂತ ಬಂದಿದೆ, ಈ ಕಡೆನಲ್ಲಿ ಪ್ರಯತ್ನ ಅಂತ ಬಂದಿದೆ. ವಂಡರ್ಫುಲ್. ನಿಮ್ಗೊಂದು ಬ್ಯೂಟಿಫುಲ್ ಎಕ್ಸಾಂಪಲ್ ಹೇಳಿದ್ರೆ ನಿಮ್ಗೆ ಕ್ಲಾರಿಟಿ ಬರುತ್ತೆ. ದಾರಿನಲ್ಲಿ ಹೋಗ್ತಾ ಇರ್ತೀರಾ, ಹೋಗ್ತಾ ಇರ್ಬೇಕಾದ್ರೆ ಒಂದು ಮಾವಿನ ಮರ ಕಾಣಿಸುತ್ತೆ, ಮಾವಿನ ಮರದಲ್ಲಿ ಮಾವಿನ ಹಣ್ಣು ಕಾಣಿಸುತ್ತೆ, ಅದನ್ನ ತಿನ್ಬೇಕು ಅಂತ ಅನ್ಸುತ್ತೆ. ಆವಾಗ ಅದನ್ನ ಕೆಡವೋದಕ್ಕೆ ಏನ್ ಹುಡುಕ್ತೀರಾ? ಏನ್ ಹುಡುಕ್ತೀರಾ? ಕಲ್ಲು ಹುಡುಕ್ತೀರಲ್ವಾ? ಕಲ್ಲು ಹುಡ್ಕೋದು ಅನ್ನೋದು ಪ್ರಯತ್ನನ ಗುರಿನಾ? ಮಾವಿನ ಹಣ್ಣು ಅನ್ನೋದು ಗುರಿನ ಪ್ರಯತ್ನನ? ಏನ್ನ ನೋಡಿದ್ಮೇಲೆ ಏನ್ ಬಂತು ನಿಮ್ಗೆ?
ಗುರಿನ ನೋಡಿದ್ಮೇಲೆ ಪ್ರಯತ್ನನ ಸ್ಟಾರ್ಟ್ ಮಾಡಿದ್ರಿ, ಕರೆಕ್ಟಾ? ಯಾಕೆ ತಾವುಗಳೆಲ್ಲರೂ ಕೂಡ ಪ್ರಯತ್ನದಲ್ಲಿ ಇನ್ನೂ ಇಲ್ಲ ಅಂದ್ರೆ ನಿಮ್ಗೆ ಗುರಿ ಕಾಣಿಸ್ತಾ ಇಲ್ಲ. ಗುರಿ ಕಾಣಿಸಿದ್ರೆ ಯಾವನು ಸುಮ್ಮನೆ ಇರೋದಿಲ್ಲ, ಕರೆಕ್ಟಾ? ಮಾವಿನ ಕಾಣ್ ಕಾಣಿಸಿದ್ಮೇಲೆ ನಾವು ಏ ಎದ್ದಳೋ ಕಲ್ಲೊಡಿಯೋ ಕಲ್ಲೊಡಿಯೋ ಅಂತ ನಾವೇನು ಒದೆ ಕೊಡ್ಬೇಕಾ, ಬೈಬೇಕಾ? ಚಾನ್ಸೇ ಇಲ್ಲ. ಸುಮ್ಮನೆ ನೋಡಿದ್ರೆ ಸಾಕು, ಅಣ್ಣ ಅವನಷ್ಟಕ್ಕೆ ಅವನೇ ಕಲ್ಲು ಹುಡ್ಕಂತಾನೆ, ಅವನಷ್ಟಕ್ಕೆ ಅವನೇ ಒಂದ್ ಕಲ್ ತೆಗೆದು ಎಸ್ತ ಬೀಳಿಲ್ಲ, ಹೋಗತ್ತ ಬೇಜಾರಾಗೋಯ್ತು ಅಂತ ಸುಮ್ಮನೆ ಆಗ್ತಾನ. ಇನ್ನೊಂದ್ ಕಲ್ಲು ಹುಡುಕ್ತಾನ, ಇನ್ನೊಂದ್ ಕಲ್ಲು ಹುಡುಕ್ತಾನೆ, ಅದಕ್ಕೂ ಬೀಳಿಲ್ಲ. ನೆಕ್ಸ್ಟ್ ಇನ್ನೊಂದ್ ಕಲ್ಲು. ಯಾಕಂದ್ರೆ ಮಾವಿನ ಹಣ್ಣು ಏನಾದ್ರದ್ದು ಅಂತ ಹೇಳಿ ಗೊತ್ತು, ಗುರಿ ಏನು, ಅದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾದ್ರೆ ಪ್ರತಿ ವಿದ್ಯಾರ್ಥಿನೂ ಓದೋದಕ್ಕೆ ಶುರು ಮಾಡ್ತಾನೆ, ಕರೆಕ್ಟಾ? ನನಗೆ ಒಂದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಒಂಚೂರು ನವೆ ಬರ್ತಾ ಇತ್ತು ನನಗೆ. ನಾನೇನ್ ಮಾಡಿದೆ, ಸ್ಕಿನ್ ಕ್ಲಿನಿಕ್ಗೆ ಹೋದೆ. ಅಲ್ಲಿ ಹೋದ್ರೆ ರಜಾ ಹಾಕ್ ಹೋಗಿದ್ದೀನಿ ಅರ್ಧ ದಿನ. ಪುಣ್ಯಾತ್ಮನ್ ಡಾಕ್ಟರ್ ಹತ್ರ ಪೇಷಂಟ್ಗಳು ಸೇರ್ಕೊಂಡವ್ರೆ ಸೇರ್ಕೊಂಡವ್ರೆ, ನನಗೆ ಜಾಗನೇ ಸಿಕ್ಕಿಲ್ಲ. ನಾನು ಅರ್ಧ ದಿವಸನೇ ರಜಾ ಆಗಿದ್ಯಪ್ಪ.